ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಬ್ಬ ಮಾಜಿ ಉಪಮುಖ್ಯಮಂತ್ರಿಗೆ, ಅದು ಸ್ವರ್ಣ ಮಂದಿರದ ಆವರಣದೊಳಗೆ ನೇರಾನೇರ ಒಬ್ಬ ಉಗ್ರ ಬಂದು ದಾಳಿಯನ್ನು ಮಾಡ್ತಾನೆ, ಗುಂಡು ಹೊಡೆದು ಸಾಯಿಸುವಂಥ ಪ್ರಯತ್ನ ಮಾಡ್ತಾನೆ, ಹತ್ಯೆಗೆ ಯತ್ನ ಮಾಡ್ತಾನೆ ಅಂತಂದರೆ ಪಂಜಾಬದಲ್ಲಿ ಇವತ್ತು ಲಾ ಆ್ಯಂಡ್ ಆರ್ಡರ್ ಯಾವ ಸ್ಥಿತಿಗಿದೆ ಅನ್ನುವುದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾವ ಪಂಜಾಬ್ದಲ್ಲಿ ಎಂಬತ್ತರ ದಶಕದಲ್ಲಿ ಇಂದಿರಾ ಗಾಂಧಿ ಅವತ್ತು ಬ್ಲೂ ಸ್ಟಾರ್ ಕಾರ್ಯಾಚರಣೆಯನ್ನು ಮಾಡಿ ಈ ಉಗ್ರರನ್ನೆಲ್ಲ ಸದೆ ಬಡಿದಿದ್ದು, ಅದಾದ ಮೇಲೆ ಅವರು ಸೊಲ್ಲೆತ್ತುವ ಹಾಗಿರಲಿಲ್ಲ. ಕೇವಲ ವಿದೇಶದಲ್ಲಿ ಕೂತು ಖಲಿಸ್ತಾನದ ಬಗ್ಗೆ ಮಾತಾಡ್ತಾ ಇದ್ರು. ಕೆನಡಾ, ಅಮೇರಿಕಾ, ಆಸ್ಟ್ರೇಲಿಯಾ ಇಲ್ಲಿ ಇವರ ಹಾವಳಿ ಇತ್ತು. ಆದರೆ ಸ್ವತಃ ಪಂಜಾಬ್ದಲ್ಲಿ ಈ ಖಲಿಸ್ತಾನಿ ಶಕ್ತಿಗಳು ಮತ್ತೆ ವಿಜೃಂಭಿಸಲಿಕ್ಕೆ ಶುರು ಮಾಡಿದ್ದು ಅರವಿಂದ್ ಕೇಜ್ರಿವಾಲ್ ಅವರ ಭಗವಂತ್ ಸಿಂಗ್ ಮಾನ್ ಸರ್ಕಾರ ಬಂದ ಮೇಲೆ. ಹಾಗಾದರೆ ಘಟನೆ ಏನು ಮೊದಲು ಅದು ಹೇಳ್ಬಿಡ್ತೀನಿ, ಅದಾದಮೇಲೆ ಉಳಿದ ವಿಚಾರಗಳನ್ನು ಮಾತಾಡೋಣ. ಸುಖಬೀರ್ ಸಿಂಗ್ ಬಾದಲ್ ಅವರು ಉಪಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ DeraSachaSauda ಅಂತ ಒಂದು ಬಹಳ ವಿವಾದಾತ್ಮಕವಾದಂಥ ಆಶ್ರಮವನ್ನು ಮಾಡಿದ RamRahim ಅಂತೇಳಿ. ಈತ ಎಂಥ ಕೊರ್ಮ ಅಂದರೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದ, ಆಮೇಲೆ ವಿಡಿಯೋ ಆಲ್ಬಮ್ಗಳನ್ನು ಬಿಡುಗಡೆ ಮಾಡ್ತಾ ಇದ್ದ, ದಲಿತರು ಮತ್ತು ಸಿಖ್ಖರನ್ನು ಸೇರಿಸಿ ಹೊಸ ಪಂಥವನ್ನು ಮಾಡಿದ್ದೇನೆ ಅಂತ ದೊಡ್ಡದಾದಂಥ ಆಶ್ರಮ ಮಾಡಿಕೊಂಡು ದೇಶಾದ್ಯಂತ ಜಾಲವನ್ನು ಹರಡಿದ್ದ. ಅಲ್ಲಿ ಇನ್ನಿಲ್ಲದ ಹಾಗೆ ದೇಶ ವಿರೋಧಿ ಶಕ್ತಿಗಳಿಗೆ ಪುಟು ನೀಡ್ತಾ ಇದ್ದ ಈ ಮನುಷ್ಯ, ಕುಮ್ಮಕ್ಕನ್ನು ಕೊಡ್ತಾ ಇದ್ದ. ಈತನನ್ನು ಬಂಧಿಸಲಾಗತ್ತೆ, ಈತನ ಸಂಪೂರ್ಣ ಜಾಲವನ್ನು ಭೇದಿಸಲಾಗತ್ತೆ, ಈತ ತಪ್ಪಿಸಿಕೊಂಡು ಪರಾರಿಯಾಗುವ ಪ್ರಯತ್ನ ಮಾಡಿರ್ತಾನೆ. ಅದಾದ ಮೇಲೆ ಜೈಲಿಗೆ ಹಾಕಲಾಗತ್ತೆ. ಅದಾದ ಮೇಲೆ ಈತನ ಬಿಡುಗಡೆಗೆ ಬಿ ರಿಪೋರ್ಟ್ ಹಾಕಿದ ವ್ಯಕ್ತಿಯ ಹೆಸರು ಸುಖ್ವೀರ್ ಸಿಂಗ್ ಬಾದಲ್. ಈ ಸುಖ್ವೀರ್ ಸಿಂಗ್ ಬಾದಲ್ ಉಪಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಈತನಿಗೆ ವಿಮೋಚನೆ ಆಗತ್ತೆ ರಾಮ್ ರಹೀಮ್ಗೆ. ಅಲ್ಲೊಂದು AkalTakht ಅಂತ ಇದೆ. ಈ AkalTakht ಅಂದ್ರೆ ಏನು ಅಂದರೆ ಇವರ ಪಂಚಾಯಿತಿ, ಅದು ಸಿಖ್ ಧರ್ಮದ ಪಂಚಾಯಿತಿ. ಸಿಖ್ ಧರ್ಮದ ವಿಶೇಷತೆ ಏನು? ಸಿಖ್ ಧರ್ಮದಲ್ಲಿ ಯಾವುದೇ ವ್ಯಕ್ತಿ ಎಷ್ಟೇ ದೊಡ್ಡವನಾಗಿದ್ರೂ ಕೂಡ, ಆತ ಭಾರತದ ಕಾನೂನಿನಿಂದ ತಪ್ಪಿಸಿಕೊಂಡು ಹೋದಂಥ ವ್ಯಕ್ತಿ ಆಗಿದ್ರೂ ಕೂಡ, ಸಿಖ್ ಧರ್ಮದ ಪ್ರಕಾರ ನಡೆಯುವಂಥ ಸರ್ಪಂಚ್ ಸಭೆಯಲ್ಲಿ, ಪಂಚರ ಸಭೆಯಲ್ಲಿ ಆದಂಥ ತೀರ್ಮಾನಕ್ಕೆ ಬದ್ಧನಾಗಿರಬೇಕು. ಅವರು ವಿಧಿಸುವಂಥ ಶಿಕ್ಷೆ ಏನಿದೆ ಅದನ್ನು ಪಾಲಿಸಲೇಬೇಕು. ಹಿಂದೆ ಜ್ಞಾನಿ ಜೈಲ್ ಸಿಂಗ್ಗೆ, ಜ್ಞಾನಿ ಜೈಲ್ ಸಿಂಗ್ ರಾಷ್ಟ್ರಪತಿಯಾಗಿದ್ದಂಥ ಸಂದರ್ಭದಲ್ಲಿ ಮಾಡಿದಂಥ ನಾ ಅಪಚಾರಗಳಿಗೆ, ಧರ್ಮಕ್ಕೆ ಮಾಡಿದಂಥ ಅಪಚಾರಕ್ಕೆ ಕಾರಣ ಕಾರಣವನ್ನಿಟ್ಟುಕೊಂಡು ಇದೇ AkalTakht ಅವ್ರಿಗೆ ಬೂಟ್ ಪಾಲಿಶ್ ಮಾಡುವಂಥ ಶಿಕ್ಷೆಯನ್ನು ವಿಧಿಸುತ್ತೆ. ಅಮೃತ್ಸರದ ಸ್ವರ್ಣ ದೇಗುಲದ ಆವರಣದಲ್ಲಿ ಬರುವಂಥ ಭಕ್ತರ ಶೂಗಳನ್ನು ಈತ ತಗೋಬೇಕು, ಶೂ ರ್ಯಾಕಲ್ಲಿ ಇಡಬೇಕು, ಹೋಗುವಾಗ ಅದನ್ನು ಶುಚಿಗೊಳಿಸಿ ಆಯಾ ಭಕ್ತರಿಗೆ ವಾಪಸ್ ಕೊಡಬೇಕು. ಆ ಶಿಕ್ಷೆಯನ್ನು ವಿಧಿಸಿರ್ತಾರೆ. ಜ್ಞಾನಿ ಜೈಲ್ ಸಿಂಗ್ ನಿಷ್ಠೆಯಿಂದ ಆ ಕೆಲಸವನ್ನು ಮಾಡಿರ್ತಾರೆ. ಅಂದರೆ ಇವರ ಅಕಾಲ್ ತಖ್ತ್ಗೆ ಎಷ್ಟು ಮರ್ಯಾದೆಯನ್ನು ಕೊಡ್ತಾರೆ, ಅದನ್ನು ಎಷ್ಟು ಮಟ್ಟಿಗೆ ಅದನ್ನು ಗೌರವಿಸ್ತಾರೆ ಅನ್ನೋದನ್ನು ನೋಡ್ಬೋದು. ಹೀಗೆ ಈ ಸುಖಬೀರ್ ಸಿಂಗ್ ಬಾದಲ್ ಕೂಡ ಹಲವಾರು ಶಿಕ್ಷೆಗಳನ್ನು ವಿಧಿಸಿರ್ತಾರೆ. ಒಂದು, ಈತ ದ್ವಾರಪಾಲಕನಾಗಿ ಕೆಲಸ ಮಾಡಬೇಕು, ಅದಾದ ಮೇಲೆ ಈತ ಪಾತ್ರೆಗಳನ್ನು ತೊಳಿಬೇಕು, ಶೂ ಪಾಲಿಷ್ ಮಾಡಬೇಕು, ಟಾಯ್ಲೆಟ್ ತೊಳಿಬೇಕು. ಶೂ ಪಾಲಿಷ್ ಮಾಡೋಕ್ಕಾಗಲ್ಲ, ಏಕೆಂದರೆ ಇವರು ಕಾಲುಗಳೆರಡು ಊನಾಗಿದ್ದಾವೆ, ನಡೆಯೋಕ್ಕಾಗಲ್ಲ, ವೀಲ್ ಚೇರಲ್ಲಿ ಓಡಾಡ್ತಾರೆ ಸುಖ್ಬೀರ್ ಸಿಂಗ್ ಬಾದಲ್ ಮತ್ತು ಅವರ ಸಂಪುಟ ಸದಸ್ಯರು ಕೂಡ ಇದು ಈ ಶಿಕ್ಷೆಗೆ ಒಳಗಾದಂಥವ್ರು. ಮಂಗಳವಾರ ಬುಧವಾರ ಎರಡು ದಿವಸ ಇವರು ಶಿಕ್ಷೆಗೆ ಪಾತ್ರರಾಗಬೇಕು. ಅದರ ಪ್ರಕಾರ ಇವರು ಚೌರಾಹೆಯಲ್ಲಿ ನಿಂತಿರ್ತಾರೆ, ಮಹಾದ್ವಾರದಲ್ಲಿ ನಿಂತಿರ್ತಾರೆ, ನಿಲ್ಲಿಕ್ಕಾಗಲ್ಲ ಅಂತೇಳಿ ಕೂತಿರ್ತಾರೆ. ಆದರೆ ಅದೇ ಕಾವಲುಗಾರರ ವೇಷವನ್ನು ಧರಿಸಿರ್ತಾರೆ, ಕೈಯಲ್ಲಿ ಈಟಿಯನ್ನು ಹಿಡ್ಕೊಂಡಿರ್ತಾರೆ, ಬಾಗಿಲಲ್ಲಿ ಕೂತ್ಕೊಂಡಿರ್ತಾರೆ. ಅವ್ರದ್ದೊಂದು ಫಲಕ ಇರುತ್ತೆ, ನನಗೆ ನಾನು ಮಾಡಿದಂಥ ತಪ್ಪಿಗೆ ಶಿಕ್ಷೆಯನ್ನು ನಾನು ಅನುಭವಿಸ್ತಾ ಇದ್ದೀನಿ ಅಂತ ಬರೆದಂಥ ಒಂದು ಬೋರ್ಡನ್ನು ಕೊರಳಿಗೆ ಹಾಕ್ಕೊಂಡು ಕೂತಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಒಬ್ಬ ಆಗಂತುಕ ನುಗ್ಗಿ ಬರ್ತಾನೆ. ಎಲ್ಲ ಮಾಧ್ಯಮದವರು ಇದನ್ನು ರೆಕಾರ್ಡ್ ಮಾಡ್ತಾ ಇರ್ತಾರೆ. ಒಬ್ಬ ಉಪಮುಖ್ಯಮಂತ್ರಿ ದ್ವಾರಪಾಲಕನಾಗಿ ವಾಚ್ಮನ್ ಆಗಿ ಕೆಲಸ ಮಾಡ್ತಾ ಇರೋದು ಅಂತಂದರೆ ಅದು ರೆಕಾರ್ಡ್ ರೆಕಾರ್ಡ್ ಆಗುವಂಥ ವಿಚಾರವೇ ಅದು. ಇದು ಐತಿಹಾಸಿಕ ವಿಚಾರ ಇವೆಲ್ಲ. ಅದನ್ನು ಚಿತ್ರೀಕರಿಸ್ಲಿಕ್ಕಾಗಿ ಎಲ್ಲ ಚಾನಲ್ಗಳು ನಿಂತಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಗುಂಪಿನಿಂದ ಒಬ್ಬ ನುಸುಳ್ಕೊಂಡು ಒಳಗಡೆ ಬರ್ತಾನೆ. ಬಂದವನ ಕೈಗೆ ಜೇಬಿನಿಂದ ರಿವಾಲ್ವರ್ ತೆಗಿತಾನೆ. ಪಾಯಿಂಟ್ ಬ್ಲ್ಯಾಂಕ್ನಲ್ಲಿ ಸುಖ್ಬೀರ್ ಸಿಂಗ್ ಬಾದಲ್ಗೆ ಹೊಡೆಯಕ್ಕೆ ಹೋಗ್ತಾನೆ. ಎದುರುಗಡೆ ಜಸ್ಬೀರ್ ಸಿಂಗ್ ಅಂತ ಒಬ್ಬ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ನಿಂತಿರ್ತಾರೆ. ಮ ಇದರಲ್ಲಿ ನಿಂತಿರ್ತಾರೆ, ಸಿವಿಲ್ ಡ್ರೆಸ್ಸಲ್ಲಿ ಇರ್ತಾರೆ, ಮಫ್ತಿನಲ್ಲಿ ಇರ್ತಾರೆ. ಇವ್ರೇನು ಮಾಡ್ತಾರೆ, ಜಸ್ಬೀರ್ ಸಿಂಗು ಯಾವಾಗ ಆ ವ್ಯಕ್ತಿ ರಿವಾಲ್ವರ್ ಹಿಡ್ಕೊಂಡು ಬಂದು ಅವ್ರ ಮೈ ಮೇಲೆ ಯಾರಿಗೆ ಗುಂಡು ಹೊಡೆಯಕ್ಕೆ ಹೋಗ್ತಾನೆ, ಅವನ ಕೈಯನ್ನು ಮೇಲ್ಗಡೆ ತಳ್ಳಿಬಿಡ್ತಾನೆ. ಮೇಲ್ಮುಖ ಆಗತ್ತೆ, ಊರ್ಧ್ವಮುಖಿ ಆಗತ್ತೆ ಆತನ ಕೈ, ಗುಂಡು ಮೇಲ್ಗಡೆ ಹೋಗ್ಬಿಡುತ್ತೆ, ಹೋಗಿ ಒಂದು ಗೋಡೆಗೆ ತಾಲ ತಾಗತ್ತೆ. ಆತನನ್ನು ಹಿಡ್ಕೊಂಡು ಹೋಗಲಾಗತ್ತೆ. ಇಡೀ ವಾತಾವರಣದಲ್ಲಿ ಗಲಿಬಿಲಿ ಉಂಟಾಗತ್ತೆ, ಗೊಂದಲ ಉಂಟಾಗತ್ತೆ, ಉದ್ವಿಗ್ನತೆ ಉಂಟಾಗತ್ತೆ. ಎಲ್ಲ ಭಕ್ತರು ಬಂದು ಸೇರ್ಕೋತಾರೆ. ಅಲ್ಲಿ ಸೇರ್ಕೊಂಡು ನಡೆದಂಥ ಘಟನಾವಳಿಗಳನ್ನು ನೋಡಿದಾಗ ಆತನ ಹೆಸರು NarainsinghChaura ಅಂತೇಳಿ, ಅರವತ್ತೆಂಟು ವರ್ಷ ಆತನಿಗೆ. ಆತ BabbarKhalsa ಎನ್ನುವಂಥ ಉಗ್ರಗಾಮಿ ಸಂಘಟನೆಯ ಸದಸ್ಯ. ಅರವತ್ತೆಂಟನೇ ವಯಸ್ಸಿನಲ್ಲಿ ಈ ರೀತಿ ಹತ್ಯೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ. ಖಲಿಸ್ತಾನಿಯ ಆಫ್ ಶೂಟ್ ಸಂಘಟನೆ ಇದು BabbarKhalsa ಅನ್ನೋದು. ಈ ಸಂಘಟನೆಯ ಸದಸ್ಯನಾದ ಈತ ಇವರ ಹತ್ಯೆಗೆ ತಯಾರಿ ಮಾಡ್ಕೊಂಡು ಬಂದಿರ್ತಾನೆ. ಆತ ಈ ಸಿವಿಲ್ ಡ್ರೆಸ್ನಲ್ಲಿದ್ದಂಥ ಎ ಎಸ್ ಐಯಿಂದ ಬಚಾವಾಗ್ತಾರೆ ಸುಖ್ಬೀರ್ ಸಿಂಗ್ ಬಾದಲ್. ನೋಡಿ, ವಿಚಿತ್ರವನ್ನು ನೋಡಿ. ಮೊದಲನೇದಾಗಿ ಸುಖ್ಬೀರ್ ಸಿಂಗ್ ಬಾದಲ್ ಅವ್ರಿಗೆ ಝಡ್ ಪ್ಲಸ್ ಸೆಕ್ಯೂರಿಟಿ ಇದೆ. ಸುತ್ತಲೂ ಅವರ ಅಂಗರಕ್ಷಕರು ನಿಂತಿರ್ತಾರೆ. ಈ ಫೋಟೋಗಳು ನೋಡಿದರೆ ನಿಮ್ಗೆ ಗೊತ್ತಾಗತ್ತೆ. ಎರಡನೇ, ಸ್ವತಃ ಸ್ವರ್ಣ ಮಂದಿರಕ್ಕೆ ಬೇಕಾದಷ್ಟು ಭದ್ರತಾ ಸಿಬ್ಬಂದಿ ಇದ್ದಾರೆ. ಒಂದು ನೂರ ಎಪ್ಪತ್ತೈದು ಜನ ಪೊಲೀಸ್ ಸಿಬ್ಬಂದಿ ನಿಂತಿರ್ತಾರೆ ಅಲ್ಲಿ. ಇದೆಲ್ಲವನ್ನು ಭೇದಿಸಿ ಈ ವ್ಯಕ್ತಿ ರಿವಾಲ್ವರ್ ತೆಗೆದುಕೊಂಡು ಒಳಗಡೆ ಹೇಗೆ ಬಂದ ಅನ್ನೋದು ಮೊದಲೇ ಪ್ರಶ್ನೆ. ಎರಡನೇದು, ಬಂದ ಮೇಲೆ ಆತನ ಶೂಟ್ ಮಾಡ್ಲಿಕ್ಕೆ ಅನುವು ಹೇಗಾಯಿತು ಅನ್ನೋದು ಎರಡನೇ ಪ್ರಶ್ನೆ. ಮೂರನೇದು, ಈ ಈ ರೀತಿ ಒಬ್ಬ ವ್ಯಕ್ತಿ ಕೊಲೆ ಮಾಡ್ಲಿಕ್ಕೆ ಬಂದವನನ್ನ ಜನ ಸುಮ್ಮನೆ ಬಿಟ್ಟಲ್ಲ, ಅದು ಹೇಗೆ ಅನ್ನೋದು ಮೂರನೇ ಪ್ರಶ್ನೆ. ಯಾಕೆಂದರೆ ಒಂದು ಸಣ್ಣ ತಪ್ಪು ಮಾಡಿದಾಗ ಸಾಮಾಜಿಕ ಜೀವನದಲ್ಲಿ ಆತನಿಗೆ ಇನ್ನಿಲ್ಲದ ಹಾಗೆ ಧರ್ಮದ ಏಟುಗಳು ಬೀಳ್ತವೆ, ಬದುಕುಳಿಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಮಾರಣಾಂತಿಕವಾದಂಥ ಹಲ್ಲೆಗಳಾಗ್ತವೆ, ಕಂಡ ಕಂಡ ಕಡೆ ಹೊಡಿತಾರೆ. ಆದರೆ ಈ NarainsinghChaura ಅಂತ ಏನಿದೆ, ಆತನಿಗೆ ಯಾವುದೇ ರೀತಿಯಾದಂಥ ಶಿಕ್ಷೆಯನ್ನು ಅಲ್ಲಿ ನೆರೆದಂಥ ಜನ ಕೊಡೋದಿಲ್ಲ. ಅತ್ಯಂತ ಸಹನಶೀಲರಾಗಿ ಆತನನ್ನು ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಲಾಗತ್ತೆ. ಇದು ಯಾರಾದರೂ ಅಚ್ಚರಿ ಪಡಬೇಕಾದಂಥ ವಿಚಾರ ಹೌದಾ ಅಲ್ವಾ? ನನಗೆ ದಯವಿಟ್ಟು ನೀವು ಹೇಳಿ. ಪಂಜಾಬದ ಸ್ಥಿತಿ ಹೇಗಾಗಿದೆ ಅಂದರೆ, ಮೊದಲೇದು ಅಲ್ಲಿಯ ಡ್ರಗ್ ರ್ಯಾಕೆಟ್ ನಿಮ್ಗೆ ಗೊತ್ತಿದೆ, ಉಡ್ತಾ ಪಂಜಾಬ್ ಅಂತೇಳಿ ನೀವು ನೋಡಿರ್ತೀರಿ. ಎರಡನೇದು, ಅಲ್ಲಿ ಒಬ್ಬ ಜೋಕರ್ನ ಕೈಗೆ ಸರ್ಕಾರ ಇದೆ, ಕಮಿಡಿಯನ್ಗೆ. ಈಗ ಹೇಗೆ ಉಕ್ರೇನ್ನಲ್ಲಿ ಇದೆಯೋ ಜೆಲೆನ್ಸ್ಕಿ ಕೈಯಲ್ಲಿ, ಆ ರೀತಿ ಪಂಜಾಬ್ದಲ್ಲಿ ಒಬ್ಬ ಇದ್ದಾನೆ, ಭಗವಂತ್ ಸಿಂಗ್ ಮಾನ್ ಅಂತೇಳಿ. ಈ ಭಗವಂತ್ ಸಿಂಗ್ ಮಾನು ಅತ್ಯಂತ ಎಕ್ಸ್ಪರ್ಟ್, ಭಾಳ ಹೆಸರುವಾಸಿ ಯಾವ ವಿಚಾರದಲ್ಲಿ ಅಂದರೆ ಗುಂಡು ಹಾಕುವ ವಿಚಾರದಲ್ಲಿ. ಗುಂಡು ಹೊಡೆಯೋದಲ್ಲ, ಗುಂಡು ಹಾಕುವ ವಿಚಾರದಲ್ಲಿ ಭಾಳ ಪ್ರಸಿದ್ಧನಾದಂಥ ವ್ಯಕ್ತಿ. ಈತ ಏರ್ಪೋರ್ಟ್ನಲ್ಲಿ ಮಾಡಿರುವಂಥ ಹಗರಣವನ್ನು ನೀವು ನೋಡಿದ್ದೀರಿ, ಅಪಸ ಅಪಸವ್ಯಗಳನ್ನು ಈತನದ್ದು ನೋಡಿದ್ದೀರಿ, ಈತನ ಮಾತುಗಳನ್ನು ಕೇಳಿದ್ದೀರಿ. ಆದರೂ ಪಂಜಾಬದ ಜನ ದಿಲ್ಲಿಯ ಆಮಿಷಗಳನ್ನು ನೋಡಿ ಪಂಜಾಬ್ದಲ್ಲಿ ಇವರಿಗೆ ಮತವನ್ನು ಹಾಕ್ತಾರೆ, ಸರ್ಕಾರ ಚುನಾಯಿತರನ್ನಾಗಿ ಮಾಡ್ತಾರೆ. ನೋಡಿದರೆ ಲಾ ಆ್ಯಂಡ್ ಆರ್ಡರ್ ಅನ್ನೋದು ಸಂಪೂರ್ಣವಾಗಿ ವಿಫಲಗೊಂಡು ಹೋಗಿದೆ. ಸ್ವತಃ ಒಬ್ಬ ಅಲ್ಲಿಯ ಪೊಲೀಸ್ ಕಮಿಷನರೇ ಡ್ರಗ್ ರ್ಯಾಕೆಟ್ ನಡೆಸ್ತಾ ಇರುವಂಥ ಕಂಪ್ಲೇಂಟ್ ಬಂದಿತ್ತು, ಅದರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೆ ಹಿಂದೆ. ಈಗ ನೋಡಿದರೆ ಒಬ್ಬ ಮಾಜಿ ಉಪಮುಖ್ಯಮಂತ್ರಿ ಮೇಲೆ ದಾಳಿಯಾಗಿದೆ. ಯಾವ ಅರವಿಂದ್ ಕೇಜ್ರಿವಾಲ್ ಆಮ್ ಆದ್ಮಿ ಪಕ್ಷಕ್ಕೆ ಅಧಿಕಾರಕ್ಕೆ ತರಲಿಕ್ಕೆ ಸ್ವತಃ ಪತ್ವಂತ್ ಸಿಂಗ್ ಪನ್ನೂನಿಂದ ಅಮೇರಿಕೆಗೆ ಹೋದ ದುಡ್ಡನ್ನು ತೆಗೆದುಕೊಂಡು ಬಂದು ಇಲ್ಲಿ ಪಕ್ಷವನ್ನು ಬೆಳೆಸುವ ಕೆಲಸ ಮಾಡಿರ್ತಾರೆ. ಅಷ್ಟೇ ಅಲ್ಲ, ಒಬ್ಬ ಉಗ್ರನನ್ನು ಬಿಡುಗಡೆ ಮಾಡಿ ಅಂತ ಕೇಂದ್ರ ಸರ್ಕಾರದ ಗೃಹ ಸಚಿವಾಲಯಕ್ಕೆ ಪತ್ರವನ್ನು ಬರೆದಿರ್ತಾರೆ. ಜೊತೆಗೆ ಖಲಿಸ್ತಾನಿ ಶಕ್ತಿಗಳ ಜೊತೆ ಒಪ್ಪಂದ ಒಡಂಬಡಿಕೆಯನ್ನು ಮಾಡ್ಕೊಂಡಿರ್ತಾರೆ. ನಿಮ್ಮ ಯಾವ ಕಾರ್ಯಾಚರಣೆಗೂ ನಮ್ಮ ಸರ್ಕಾರ ಅಡ್ಡಿಯಾಗೋದಿಲ್ಲ ಪಂಜಾಬ್ದಲ್ಲಿ, ಪಂಜಾಬ್ದಲ್ಲಿ ನೀವು ನಮ್ಮನ್ನು ಗೆಲ್ಲಿಸಿಕೊಡಿ ಅಂತ ಹೇಳಿರ್ತಾರೆ. ಹಾಗೆಲ್ಲ ಕೇಳಿದ ಮೇಲೆ ಒಬ್ಬ ರಾಜಕಾರಣಿ ದೇಶದ್ರೋಹಿ ಕೆಲಸ ಮಾಡಿದ ಮೇಲೆ ಖಲಿಸ್ತಾನಿ ಶಕ್ತಿಗಳು ಗುಂಡು ಹೊಡಿತಾರೆ, ಇನ್ನೇನು ಮಾಡ್ತಾರೆ ಯೋಚನೆ ಮಾಡಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.